ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ ಹೋಟೆಲ್ ಸ್ಟೈಲ್ crispy ವಡಾನ ಮನೆಯೊಳಗೆ ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಿ ಅಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಲ್ಲ, ಪ್ಲೀಸ್ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ನಾನಿಲ್ಲೇ ಮೊದಲು 3/4 ಕಪ್ ಆಗೋಷ್ಟು ಅಲಸಂದಿ ಬ್ಯಾಳೆ ತೊಗೊಂಡೀನಿ. ಅದ ಕಪ್ಪಿಂದ 1.5 ಕಪ್ ಆಗೋಷ್ಟು ಉದ್ದಿನ ಬ್ಯಾಳೆ ತೊಗೊಂಡೀನಿ. ಹಂಗೆ ಒಂದು ಮುಟ್ಟಿಗೆಯಷ್ಟು ಕಡ್ಲೆ ಬ್ಯಾಳೆ ತೊಗೊಂಡೀನಿ. ಇದು ಮುಳುಗುವಷ್ಟು ನೀರು ಹಾಕ್ಕೊಂಡು ನಾನು ಇದನ್ನು ಓವರ್ ನೈಟ್ ನೆನೆ ಹಾಕಾಕತ್ತೀನಿ. ಇದೆಲ್ಲ ನೈಟ್ ಮಾಡ್ಕೊಳ್ಳೋ ಪ್ರೊಸೆಸ್ಸು. ಇದನ್ನೆಲ್ಲ ನೈಟ್ ನೆನೆ ಹಾಕಿಂದಾದ್ಮೇಲೆ ಬೆಳಗ್ಗೆ ಎದ್ಮೇಲೆ ರುಬ್ಕೊಳ್ಳೋವಾಗ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಮಂಡಕ್ಕಿನ ನೆನೆ ಹಾಕಾಕತ್ತೀನಿ. ವಡೆ crispy ಆಗ್ಬೇಕಂದ್ರೆ ಇದು ಮಂಡಕ್ಕಿನ ಮೇನ್ ಇದಕ್ಕೆ. ಹಾಗಾಗಿ ರುಬ್ಕೊಳ್ಳೋವಾಗ ಮಂಡಕ್ಕಿ ಹಾಕ್ಕೊಂಡು ರುಬ್ಕೋಬೇಕು. ನಾನಿಲ್ಲಿ ರುಬ್ಬಾಕ ಒಂದು 10-15 ಮೆಣಸಿನ್ಕಾಯಿ ತೊಗೊಂಡೀನಿ. ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಮತ್ತು 3 ಬೆಳ್ಳುಳ್ಳಿ ತೊಗೊಂಡೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಅಜ್ವಾನ ತೊಗೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳತ್ತೀನಿ. ಇವಾಗ ಇದನ್ನೆಲ್ಲ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೆನೆ ಹಾಕಿ ಉದ್ದಿನ ಬ್ಯಾಳಿನೂ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ನಾನಿವಾಗಿಲ್ಲೇ 2 ಮುಟ್ಟಿಗೆ ಆಗುವಷ್ಟು ಉದ್ದಿನ ಬ್ಯಾಳಿನ ಹಾಕ್ಕೊಳಕತ್ತೀನಿ. ಮತ್ತು ಮಂಡಕ್ಕಿ ನೆನೆ ಹಾಕಿದ್ನಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ ಈಗ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ರುಬ್ಕೊಂಡಿದ್ದೆಲ್ಲ ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ, ಒಂದು ಬುಟ್ಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಇಲ್ಲಿ ಸೇಮ್ ಇದೇ ಪ್ರೊಸೆಸ್ನ ಎಲ್ಲ ಬ್ಯಾಳಿಗೂ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ನಾನಿಲ್ಲೇ ರುಬ್ಕೊಂಡಿದ್ದ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ ಮತ್ತು ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳಕತ್ತೀನಿ. ಇವಾಗ ಇದು ಚೆನ್ನಾಗಿ ಕಲಸಿದ್ದಾದ್ಮೇಲೆ ಒಂದು 15ರಿಂದ 20 ನಿಮಿಷ ಇದನ್ನ ನೆನೆಯಾಕಿಡ್ಬೇಕು. ಇದು ನೆಂದಾದ್ಮೇಲೆ ನಾನಿಲ್ಲೇ ಒಂದು ಬಾಣ್ಗೆ ಒಳಗೆ ಎಣ್ಣೆ ಹಾಕ್ಕೊಂಡು ಇದು ಕಾದಾದ್ಮೇಲೆ ವಡಿನ ಒಂದೊಂದು ಬಿಟ್ಕೊಳಕತ್ತೀನಿ. ಇವಾಗ ಇದನ್ನ ಒಂದೊಂದು ವಡಿ ಬಿಟ್ಕೊಂಡಾದ್ಮೇಲೆ ಇದನ್ನು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಥರ ಹೆಂಗೆ ಕಲರ್ ಚೇಂಜ್ ಆಗಿರ್ತೈತಲ್ಲ, ಈ ಥರ ಹೊಂಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು ವಡಿ. ಹೊಂಬಣ್ಣ ಬಂದಾದಮೇಲೆ ನಾನಿಲ್ಲೇ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ನೋಡಿರಿ, ನಮ್ಮ ಸೂಪರ್ crispy ಆದಂಥ ವಡಿ ರೆಡಿ ಆಗ್ಯವು. ನೀವು ಒಮ್ಮೆ ಆದರೂ ಟ್ರೈ ಮಾಡಿಕೊಂಡು ಹೆಂಗಿತ್ತು ಅಂತಂದು ಹೇಳ್ರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ.